ಆರು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಂದು ರವಿವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ರಾಮತೀರ್ಥದಿಂದ ಬರ್ತಕ್ಕಂಥ ರಾಮಮೂರ್ತಿಯ ಭವ್ಯ ಮೆರವಣಿಗೆ ಈ ಒಂದು ಕಾದ್ರಿ ಚೌಕಿನಿಂದ ಮತ್ತು ಈ ಇರ್ತಕ್ಕಂಥ ಜಗತ್ತು ಸರ್ಕಲ್ ಪ್ರತಿವರ್ಷ ಪದ್ಧತಿ ಯಾವ ರೀತಿ ಇದೆ ಆ ಒಂದು ಪದ್ಧತಿಯೊಳಗೆ ರಾಮನವಿ ಉತ್ಸವ ನಡೀತಾ ಇದೆ ಇದು ಒಂದು ಜಾತ್ರೆ ಇದು ಒಂದು ಹಬ್ಬ ಮನೆ ಮನೆ ಹಬ್ಬ ಅನ್ನುವಂಥ ರೀತಿಯೊಳಗೆ ನಮ್ಮ ಭಾರತ ದೇಶದೊಳಗೆ ನಾವೆಲ್ಲರೂ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದೇವೆ ಇಂಥಾದ್ರೂ ವಿಶೇಷವಾಗಿ ಶರಣರ ನಾಡಾದ ಕಲಬುರಗಿಯ ನಾಡಿನೊಳಗೆ ನಮ್ಮ ಸಂಸ್ಥಾಪಕಾದಂಥ ನಮ್ಮ ಮಹೇಶ್ ಗೊಬ್ಬರು ಹಿಡ್ಕೊಂಡು ವಕೀಲರು ನಮ್ಮ ಕಾಳಗಿಯವರು ಹಿಡ್ಕೊಂಡು ಅನೇಕರು ಕೂಡ ಈ ಒಂದು ಯುವಕರು ಹಿರಿಯರು ಸಣ್ಣ ಮಕ್ಕಳು ಎಲ್ಲರೂ ಭಾಗವಹಿಸಿ ಅವತ್ತಿನ ದಿವಸ ಬಹಳಷ್ಟು ಉತ್ಸಾಹದಿಂದ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿಯೂ ಕೂಡ ಪ್ರಸಾದ ಇರುತ್ತದೆ ನೀರಿನ ವ್ಯವಸ್ಥೆ ತಮ್ಮ ತಮ್ಮ ಭಕ್ತಿಯಿಂದ ಕೂಡ ಈ ವ್ಯವಸ್ಥೆಯನ್ನು ಮಾಡಿಕೊಂಡು ಪ್ರತಿವರ್ಷ ಬರ್ತಾ ಇದ್ದಾರೆ ಇಂಥ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸುವ ಜೊತೆಗೆ ನಮ್ಮ ಪತ್ರಿಕಾ ಮಾಧ್ಯಮದವ್ರೂ ಕೂಡ ಹೆಚ್ಚಿನ ಆಸಕ್ತಿ ಪ್ರತಿವರ್ಷ ವಹಿಸಿದಂತೆ ಈ ವರ್ಷ ಕೂಡ ವಹಿಸಿ ರಾಮನವಮಿಯ ಹಬ್ಬವನ್ನು ಬಹು ವಿಜೃಂಭಣೆಯಿಂದ ಯಶಸ್ವಿ ಮಾಡಲು ಕಾರಣೀಭೂತರಾಗಬೇಕಂತ ಪತ್ರಿಕೆ ಬಂಧುಗಳೇ ಕಲಬುರಗಿ ಮಹಾನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬರುವ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಅಯೋಧ್ಯ ಪುರುಷ ಶ್ರೀರಾಮನ ರಾಮನವಮಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ ಕಲಬುರಗಿ ಜಿಲ್ಲಾದ್ಯಂತ ಹಿಂದೂ ಕಾರ್ಯಕರ್ತರು ರಾಮ ಭಕ್ತರು ಎಲ್ಲರೂ ತಾವು ಆರನೇ ತಾರೀಕು ನಮ್ಮ ರಿಂಗ್ ರೋಡ್ನ ಆಳಂದ್ ಚೆಕ್ ಪೋಸ್ಟ್ನಲ್ಲಿರುವಂಥ ರಾಮತೀರ್ಥನಲ್ಲಿ ತಾವು ಬಂದು ಈ ಒಂದು ರಾಮನವಮಿಯನ್ನು ಆಚರಣೆ ಮಾಡಬೇಕಂತ ತಾವೆಲ್ಲರೂ ಪಾಲ್ಗೊಳ್ಬೇಕಂತ ಈ ಸಂದರ್ಭದಲ್ಲಿ ವಿನಂತಿಸುತ್ತಾ ಆದಿಪುರುಷ ರಾಮನವಮಿ ಉತ್ಸವ ಸಮಿತಿಯನ್ನು ಸಮಿತಿ ಅಧ್ಯಕ್ಷರಾದ ಸಹೋದರ ಮಹೇಶ್ ಗೊಬ್ಬರ ನೇತೃತ್ವದಲ್ಲಿ ಹಾಗೂ ನಮ್ಮೆಲ್ಲ ಕಾರ್ಯಕರ್ತರ ಬಂಧುಗಳ ನೇತೃತ್ವದಲ್ಲಿ ಒಂದು ರಾಮನವಮಿ ಉತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಚರಣೆ ಮಾಡ್ತಾ ಇದ್ದೇವೆ ನಮಗೆ ಪೂಜ್ಯ ಸದ್ಧರ್ಮ ಶಿರೋಮಣಿ ಡಾಕ್ಟರ್ ಅಪ್ಪರಾವ್ ದೇವಿ ಅಪ್ಪಾಜಿಯವರು ಕೂಡ ಸದಾ ನಮ್ಮನ ಬೆನ್ನೆಲುಬಾಗಿ ಯಾವಾಗಲೂ ಇದ್ದಾರ ಇವಾಗಲೂ ಕೂಡ ಆ ಒಂದು ಬೆನ್ನೆಲುಬಾಗಿದ್ದಾರೋ ಅವರ ಆಶೀರ್ವಾದ ನಮ್ಮ ಜೊತೆ ಅದ ಅನ್ನುವಂಥ ಈ ಸಂದರ್ಭದಲ್ಲಿ ಹೇಳುತ್ತಾ ಎಲ್ಲ ಹಿಂದೂ ಕಾರ್ಯಕರ್ತರು ರಾಮ ಭಕ್ತರು ಯಾವುದೇ ಕಿರಿಕಿರಿ ಆಗ್ಲಾರ್ದಂಗ ಈ ಒಂದು ರಾಮನವಮಿಯನ್ನು ಆಚರಣೆ ಮಾಡಬೇಕಂತ ವಿನಂತಿ ಮಾಡಿಕೊಳ್ತೇನೆ ಕೆಲವೊಬ್ಬರು ಆಗ್ಲಾರ್ದವ್ರು ಏನೋ ಮಾಡ್ತಾರೆ ಬಂದು ಅಂಥವ್ರನ್ನು ಕೈ ಹಿಡಿದು ಕರ್ಕೊಂಡೋಗು ಅಣ್ಣ ತಮ್ಮ ಅಂತೇಳಿ ಕೇಸಿಂದ ದೂರ ಮಾಡಬೇಕು ಪೊಲೀಸ್ ಆಯುಕ್ತರಲ್ಲಿ ವಿನಂತಿ ಮಾಡ್ಕೊಳ್ತೀನಿ ತಾವು ಬಂದೋಬಸ್ತ್ ಪೊಲೀಸ್ ಬಂದೋಬಸ್ತನ್ನು ಬಿಗಿ ಬಂದೋಬಸ್ತ್ ಮಾಡಬೇಕು ಯಾವುದೇ ಸಮಸ್ಯೆ ಆಗ್ಲಾರ್ದಂಗೆ ನೋಡ್ಕೊಳ್ಬೇಕಂತ ಮಾನ್ಯ ಪೊಲೀಸ್ ಆಯುಕ್ತರಲ್ಲಿ ಮತ್ತು ಸೂಪ್ರಿಂಟೆಂಡ್ ಪೊಲೀಸ್ ಅವರಲ್ಲಿ ಕೂಡ ವಿನಂತಿ ಮಾಡಿಕೊಳ್ತೇನೆ ದಯಮಾಡಿ ಮಾರ್ಗ ಮಧ್ಯದಲ್ಲಿ ಪ್ರಸಾದ ಸೇವೆ ತಂಪು ಪಾನೀಯ ನೀರಿನ ವ್ಯವಸ್ಥೆ ಪ್ರಸಾದ ವ್ಯವಸ್ಥೆ ರಾಮ ಭಕ್ತರೆಲ್ಲರೂ ಕೂಡಿ ಮಾಡ್ತಾ ಇದ್ದಾರೆ ಅವರಿವರು ಏನದೆ ಇಡೀ ಕಲಬುರಗಿ ಮಹಾನಗರದ ಗಣ್ಯ ವ್ಯಕ್ತಿಗಳು ಮಹಾದಾನಿಗಳು ಏನು ಪ್ರಸಾದ ಸೇವೆ ಮಾಡ್ತಾ ಇದ್ದಾರಾ ಯಾವುದೇ ರೀತಿ ಸಮಸ್ಯೆ ಇಲ್ಲ ತಾವೆಲ್ಲರೂ ಕೂಡ ಕೈಜೋಡಿಸಿ ಹೋದ ಎರಡು ಕಳೆದ ಎರಡು ವರ್ಷದಲ್ಲಿ ನಾಲ್ಕೂವರಿಂದ ಐದು ಲಕ್ಷ ರಾಮ ಭಕ್ತರು ಕಲಬುರಗಿಯಲ್ಲಿ ಒಂದು ರಾಮನವಮಿ ಆಚರಣೆ ಮಾಡಿದ್ದಾರೆ ಅಂತ ಮಾನ್ಯ ಮೋದಿಜಿಯವರು ಟ್ವೀಟ್ ಮಾಡಿದರು ಈ ವರ್ಷವೂ ಕೂಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ರಾಮ ಭಕ್ತರು ಸೇರಿ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಂದ ಶುಭಾಶಯಗಳನ್ನು ನಾವು ತಗೊಳ್ಳೋಣ ಅಂತ ರಾಮ ಭಕ್ತರಲ್ಲಿ ಮಾಧ್ಯಮ ಬಂಧುಗಳ ಮಿತ್ರರ ಮುಖಾಂತರವಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ ತಾವೆಲ್ಲರೂ ತಪ್ಪದೆ ಸಮಯ ಬೆಳಿಗ್ಗೆ ಹತ್ತು ಗಂಟೆಗೆ ರಾಮತೀರ್ಥ ಮಂದಿರದಲ್ಲಿ ಹಾಜರಾಗಬೇಕಂತ ಎಲ್ಲ ಕಾರ್ಯಕರ್ತ ಬಂಧುಗಳಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ